ಈ ಹೊತ್ತಿನಲ್ಲಿ ನಾವು ಕೇಳಬೇಕಾಗಿರೋ ಮತ್ತೆ ಉತ್ತರಿಸಬೇಕಾಗಿರೋಂಥ ಪ್ರಶ್ನೆ, ನಾವು Smoking ಮಾಡ್ದೇನೆ Lung Cancer ಅಂತ ಒಂದು ಕೆಟ್ಟ ಆ, ಕಾಯಿಲೆ ನಮಗೆ ಬರ್ಲಿಕ್ಕೆ ಸಾಧ್ಯತೆ ಇದೆಯಾ? ಧೂಮ್ರಪಾನ ನಾವು ಮಾಡದೆ ಹೋದ್ರು ಮರುಪಾವನ ಅಂದ್ರೆ ಸೆಕೆಂಡ್ ಹ್ಯಾಂಡ್ Smoking ಅಂತ ಏನ್ ಕರಿತೀವಿ, ಅದರಿಂದ ಯಾವ ತರದ ಹಾನಿ ಆಗತ್ತೆ? ಈ ಹತ್ತು ಹಲವು ಪ್ರಶ್ನೆಗಳನ್ನ ಈಗ ಉತ್ತರಿಸಕ್ಕೆ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ, ಎಷ್ಟು ಧೂಮ್ರಪಾನ ಮಾಡಿದ್ರೆ Lung Cancer ಬರುತ್ತೆ? ಇದಕ್ಕೆ ಅಂತ ದೊಡ್ಡ ಮಾವ ಮಾಹಿತಿಗಳಿಲ್ಲ. ಆದ್ರೆ ಸೈಂಟಿಫಿಕ್ ಆಗಿ ನೋಡಿದ್ರೆ ನಲವತ್ತು ಪ್ಯಾಕ್ ಇಯರ್, ಇಪ್ಪತ್ತು ಪ್ಯಾಕ್ ಇಯರ್ ಈ ತರ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ಅದರ ಅರ್ಥ ಏನು? ಇಪ್ಪತ್ತು ಸಿಗರೇಟ್ ಇರೋ ಪ್ಯಾಕ್ನ ಎಷ್ಟು ವರ್ಷ ಒಂದು ಪ್ಯಾಕ್ನ ಒಂದು ದಿನಕ್ಕೆ ಸೇವನೆ ಮಾಡ್ದ ಅದನ್ನ ನಾವು ಗಣಿತ ಮಾಡಿ ಇದಕ್ಕೆ ಪ್ಯಾಕ್ ಇಯರ್ ಅಂತ ಸೇರಿಸ್ತೀವಿ. ಅದರ ಅನುಗುಣವಾಗಿ ಜಾಸ್ತಿ ಪ್ಯಾಕ್ ಇಯರ್ಸ್ ಆದ್ರೆ ರಿಸ್ಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಒಂದ್ ರೀತಿ ಸತ್ಯ. ಎರಡನೇದು, ಧೂಮ್ರಪಾನನೇ ಮಾಡದೇ ಇತ್ತು ಅಥವಾ ಬಹಳ ಕಮ್ಮಿ ಮಾಡಿದ್ರು Cancer ಆಗೋ ಚಾನ್ಸ್ ಇರುತ್ತೆ. ಯಾಕೆ? ಇದರಲ್ಲಿ ಕೆಲವು ಅಣುಗಳ ಕೈವಾಡ ಇರುತ್ತೆ. ಕ್ರೋಮೋಸೋಮಲ್ ಪ್ರಾಬ್ಲಮ್ಸ್ ಇರ್ಬೋದು, ಜೆನೆಟಿಕ್ ಪ್ರಾಬ್ಲಮ್ಸ್ ಇರ್ಬೋದು, ಎಪಿಜೆನೆಟಿಕ್ ಅಂದ್ರೆ ಜೀನ್ಸ್ ಮಾರ್ಪಡಿ ಆಗುವಂತ ಒಂದು ಸನ್ನಿವೇಶ, ಹಾಗೂನು ನಾವು ಕೆಲಸ ಮಾಡೋ ಉದ್ಯೋಗ, ನಾವು ಈ ಆಸ್ಬೆಸ್ಟಸ್ ಆ ಬಿಳಿ ಹೆಂಚು ಅಂತ ಏನಂತೀವಿ, ಅದರ ಕೆಳಗೆ ಕೆಲಸ ಮಾಡಿದ್ರೆ, ಅದನ್ನ ಕಟ್ ಮಾಡಿದ್ರೆ, ಆ ಮತ್ತೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಕೆಲವು ಹೆವಿ ಮೆಟಲ್ಸ್ ಇದೆಲ್ಲ ಎಕ್ಸ್ಪೋಜರ್ ಆಗಿದ್ರೆ ಅವಾಗ್ಲೂನು Lung Cancer ಆಗತ್ತೆ. ನಾವು ಸ್ಮೋಕ್ ಮಾಡಿಲ್ಲ ರೀ, ಆದ್ರೆ ಯಾರೋ ಸ್ಮೋಕ್ ಮಾಡ್ತಾ ಇರೋದು ನಮ್ಮ ಎದೆಗೆ ತೊಂದರೆ ಮಾಡತ್ತಾ? ಖಂಡಿತ ಮಾಡತ್ತೆ, ಸ್ವಲ್ಪ ಜಾಸ್ತಿನೇ ರಿಸ್ಕ್ ಇರುತ್ತೆ. ಯಾಕೆ? ಈಗಿನ ಕಾಲದಲ್ಲಿ ಬರ್ತಾ ಇರೋ ಪ್ರತಿಯೊಂದು ಸಿಗರೇಟ್ ಸಿಗರೇಟ್ಗಾದ್ರೆ ಫಿಲ್ಟರ್ ಇರುತ್ತೆ. ಸೊ ಹೊಗೆ ಯಾರು ಒಳಗಡೆ ಎಳ್ಕೋತಾರೋ ಅವ್ರು ಫಿಲ್ಟರ್ ಮುಖಾಂತರ ಎಳ್ಕೋತಾರೆ. ಬಟ್ ಅವ್ರು ಬಿಡೋ ಹೊಗೆ ಯಾವ ರೀತಿ ಫಿಲ್ಟರ್ ಇಲ್ದೇನೋ ಪಕ್ಕದಲ್ಲಿದ್ದವರ ಎದೆಗೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ರಿಸ್ಕ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಸರ್ಕಾರದ ಕಡೆ ವತಿಯಿಂದ, ಸಾರ್ವಜನಿಕರ ಪ್ರಜ್ಞೆಯ ವತಿಯಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಜನದ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಂಡು ಯಾರೋ ಸ್ಮೋಕ್ ಮಾಡೋದು, ಪಬ್ಲಿಕ್ ಪ್ಲೇಸ್ಗಳಲ್ಲಿ ಸ್ಮೋಕ್ ಮಾಡೋದು ಸರಿಯಲ್ಲ. ಸೊ ಪ್ಯಾಸಿವ್ Smoking ಅಂತ ಏನ್ ಕರ್ ಕರಿತೀವಿ ಅಥವಾ ಮರುಸೇವನೆ ಸಿಗರೇಟ್ದು, ಅದು ಒಳ್ಳೇದಲ್ಲ. ಹಾಗೇನೆ ಯಾರ ಸಕ್ರಿಯವಾಗಿ ಸ್ಮೋಕ್ ಮಾಡ್ತಾರೆ ಅವರಲ್ಲಿ Cancer ಬರ್ಬೋದಾ? Lung Cancer ಖಂಡಿತ ಬರಕ್ ಸಾಧ್ಯತೆ ಇದೆ. ಯಾರು ಸ್ಮೋಕ್ ಮಾಡಲ್ವೋ ಆ ಗುಂಪಿನ ಜೊತೆ ನಾವು ಅಳೆದು ನೋಡಿದ್ರೆ ಯಾರು ಆಕ್ಟಿವ್ ಆಗಿ ಸ್ಮೋಕ್ ಮಾಡ್ತಾ ಇದ್ದಾರೋ ಅವ್ರಿಗೆ ಬಂದೇ ಬರುತ್ತೆ ಜಾಸ್ತಿ. ಹಾಗೆ Cancer, lung cancer ಬಹಳ ತಡವಾಗಿ ಡಯಾಗ್ನೋಸಿಸ್ ಆದ್ರೆ ಏನು? ಈಗ ನಮ್ಮ ದೇಶದಲ್ಲಿ ಹತ್ತು ಹಲವು ಸಂಘಗಳು, ಸಂಸ್ಥೆಗಳು, ಸಂಘರ್ಷಗಳು ನಡೀತಾ ಇದೆ. ಯಾವ ಲಂಗ್ ಕ್ಯಾನ್ಸರ್ನ ನಾವು ಪ್ರಥಮ ಸ್ಟೇಜ್ ಅಲ್ಲೇ ಡಯಾಗ್ನೋಸ್ ಮಾಡಕ್ಕಾಗತ್ತಾ? ಲೇಟ್ ಆಗಿ ಡಯಾಗ್ನೋಸ್ ಮಾಡೋದ್ರಿಂದ ಅಂತ ಒಳ್ಳೆ ಪರಿಣಾಮ ಇರಲ್ಲ. ಸೊ ಆ ವ್ಯಕ್ತಿನ ಉಳಿಸ್ಬೇಕು, ಆ ಕ್ಯಾ ಕ್ಯಾನ್ಸರ್ಗೆ ಒಂದು ನಿರ್ನಾಮ ಮಾಡ್ಬೇಕು ಅದನ್ನ ಅನ್ನೋದಿದ್ರೆ, ಒಂದು Cancer ಪ್ರಿವೆನ್ಷನ್, ಎರಡನೇದು Cancer ಅರ್ಲಿ ಡಿಟೆಕ್ಷನ್. ಯಾವಾಗ ಪ್ರಿವೆನ್ಷನ್ ಆಗಲ್ಲ ಆವಾಗ ಅರ್ಲಿ ಡಿಟೆಕ್ಷನ್ ಮಾಡ್ಬೇಕಾಗತ್ತೆ. ಆ ಬೀಡಿ, ಸಿಗರೇಟು, ಈ ವೇಪು ಇದ್ರಗಳೆಲ್ಲ ಏನಾರು ವ್ಯತ್ಯಾಸ ಇದೆಯಾ? ಖಂಡಿತ. ಆ ಚಾಕು ಮತ್ತೆ ಚೂರಿ ಮಧ್ಯ ಏನ್ ವ್ಯತ್ಯಾಸ ಕಂಡುಹಿಡಿತೀವಿ? ಹತ್ತು ಹಲವು ವಿಷಯಗಳ ಮಧ್ಯ ಯಾವ್ದನ್ನ ಆ ಪ್ರಬಲವಾದ ವಿಷ ಅಂತ ಕಂಡುಹಿಡಿತೀವಿ? ವಿಷ ವಿಷನೇ. ಆ ಹಾಗೇನೆ ಆ ಬೀಡಿ ಯಾವುದೇ ಫಿಲ್ಟರ್ ಇಲ್ಲದೆ ಇರೋದ್ರಿಂದ ಬಹಳ ಕೆಟ್ಟದ್ದು. Smoking ಯಾವ ರೀತಿಲೂ ಕಮ್ಮಿ ಅಲ್ಲ. ಮೂರನೇದಾಗಿ ವೇಪಿಂಗ್, ಈಗಿನ ಒಂದು ಆಧುನಿಕ ಒಂದು ಸಮಾಜದ ಪರಿಸ್ಥಿತಿಯಲ್ಲಿ ವೇಪಿಂಗ್ ಅಲ್ಲಿ ಈ ಯಾವ ಸ್ಟೋರೇಜ್ ಆಗಿರುತ್ತೆ ನೀರು, ಸೌಗರ ಗಂಧ ಹೊಂದಿರುವಂತ ನೀರು, ಅದನ್ನ ಬಹಳ ಅತ್ಯಧಿಕ ಟೆಂಪರೇಚರ್ ಅಲ್ಲಿ ಹೀಟ್ ಆಗೋದ್ರಿಂದ ಬಹಳಷ್ಟು ಬ್ಯಾಕ್ಟೀರಿಯಾ, ಸ್ಪೋರ್ಸ್ ಅಂತ ಏನ್ ಕರಿತೀವಿ, ಆಕ್ಟಿವಿಟಿ ಇಲ್ಲದೆ ಇರುವಂತ ಬ್ಯಾಕ್ಟೀರಿಯಾ ನಮ್ಮ ಶ್ವಾಸಕೋಶನ ಸೇರಿ ಮೂರ್ ತಿಂಗಳಾದ್ಮೇಲೆ ಬಹಳಷ್ಟು ದುಷ್ಪರಿಣಾಮಗಳನ್ನ ಮಾಡುವಂತ ಸನ್ನಿವೇಶ ಉದ್ಭವಿಸ್ತಾ ಇದೆ. ನಾವು Smoking ನ ಬಿಟ್ರೆ Lung Cancer ಎಷ್ಟು ಕಮ್ಮಿ ಆಗತ್ತೆ ಪರ್ಸೆಂಟೇಜ್? ಹೌದು, ಯಾರು ಇವತ್ತು Smoking ಬಿಡ್ತಾರೋ ಅವ್ರಿಗೆ ಕನಿಷ್ಠ ಪಕ್ಷ ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷಗಳ ಕಾದ್ಮೇಲೆ ತನ್ನಷ್ಟಕ್ಕೆ ತಾನೇ ಕ್ಯಾನ್ಸರ್ದು ಯಾರು ಸ್ಮೋಕ್ ಮಾಡಿರಲ್ಲೋ ಅವ್ರ ರಿಸ್ಕ್ಗೆ ಈಕ್ವಲ್ ಆಗತ್ತೆ ಅಷ್ಟೇ ಹೊರತು ಕ್ಯಾನ್ಸರೇ ಬರಲ್ಲ, ಅಮರತ್ವ ಅನ್ನೋ ಪರಿಸ್ಥಿತಿ ಯಾವ ಮನುಷ್ಯನ್ಗೂ ಇರಲ್ಲ, ಸ್ಮೋಕ್ ಮಾಡ್ದವನಿರ್ಲಿ ಮಾಡದೇ ಇರೋನಾಗ್ಲಿ. ಹಾಗೇನೆ ಆ ಈ ಯಾರೋ ಸ್ಮೋಕ್ ಮಾಡಿದ್ರು ಅಲ್ಲಿ ಅಕ್ಕಪಕ್ಕ ಇರೋ ಮಕ್ಕಳ ಮೇಲೆ ದುಷ್ಪರಿಣಾಮ, ಹೌದು, ಬಹಳಷ್ಟು ದುಷ್ಪರಿಣಾಮ ಆಗತ್ತೆ. ಬರೀ Cancer ಒಂದೇ ಅಲ್ಲ, ಆ ಪುಟ್ಟ ಪುಟ್ಟ ಲಂಗ್ಸ್ ಈಗ ತಾನೇ ಡೆವಲಪ್ ಆಗ್ತಾ ಇರೋಂಥದ್ದು, ಅದ್ರ ಮೇಲೆ ಬಹಳಷ್ಟು ದುಷ್ಪರಿಣಾಮ ಆಗತ್ತೆ, Cancer ರಿಸ್ಕು ಜಾಸ್ತಿ ಆಗತ್ತೆ. Cancer ತಡೆಗಟ್ಟೋದಿಕ್ಕೆ ಲಸಿಕೆಗಳಿದ್ಯಾ? ಆ ಹೌದು, ಇದನ್ನ ತಯಾರಿ ಆ ಸಂಶೋಧನೆ ನಡೀತಾನೇ ಇದೆ. ಕೆಲವು ವೈರಸ್ಗಳನ್ನ ಹಿಡಿದು ಆವದ್ ಅದರ ಒಂದು ಪ್ರಬಲತೆಯನ್ನ ಕಮ್ಮಿ ಮಾಡಿ ಅದರಲ್ಲಿ ಯಾವ ಒಂದು ಅನುವಂಶೀಯತೆ ಜೀನ್ ಜೆನೆಟಿಕ್ ಮಾರ್ಪಾಡುಗಳನ್ನ ಮಾಡಿ ಅದು ಇನ್ಫೆಕ್ಟ್ ಮಾಡೋ ತರ ಮಾಡಿ ಆವಾಗ ಅದು ನಮ್ಮ ಶ್ವಾಸಕೋಶಕ್ಕೆ ಅಥವಾ ಯಾರ ಮೇಲೆ ಯಾರಿಗೆ ಪ್ರ ವ್ಯಾಕ್ಸಿನ್ ಕೊಡ್ತೀವೋ ಅಂತವನಿಗೆ ಆ ವ್ಯಾಕ್ಸಿನ್ ಹೋಗಿ ಅದಲ್ಲಿ ಕಚ್ಕೊಂಡು ಸರಿಯಾದ ಮಾಹಿತಿನ ಅವರ ಜೆನೆಟಿಕ್ ಇನ್ಫಾರ್ಮೇಶನ್ಗೆ ಅದು ಕಚ್ಚಿಸುತ್ತೆ. ಈ ತರ ಹತ್ತು ಹಲವು ಟೆಸ್ಟ್ಗಳು, ಸಂಶೋಧನೆಗಳು ನಡೀತಾ ಇದೆ. ಇದಕ್ಕೆ ಬಹಳಷ್ಟು ಸಮಯ ಬೇಕು. ಇದು ಆ ಒಂದು ನಿಖರವಾಗಿ ನಿಂತ್ಕೊಂಡು ಇದೇ ದಾರಿ Cancer ತಡೆಯೋದಕ್ಕೆ ಅಂತ ಹೇಳೋದಕ್ಕೆ ಬಹಳಷ್ಟು ಸಮಯ ಬೇಕಾಗತ್ತೆ. ನಮಸ್ಕಾರ.